ಎಲ್ಲರಿಗೂ ನಮಸ್ಕಾರ. Mohan Crazy Kannada ಚಾನಲಲ್ಲಿ ಪ್ರತಿದಿನ ಚೆನ್ನೈ ಕೋಯಂಬೇಡು ಮಾರ್ಕೆಟ್ನ ವೆಜಿಟೇಬಲ್ ರೇಟ್ಸನ್ನು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮಗೆ ಇದು ಡೈಲಿ ನೋಟಿಫಿಕೇಷನ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಆನಲ್ಲಾದರೆ ಇಟ್ಕೊಳ್ಳಿ. ಇನ್ನು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಈ ರೇಟ್ಸ್ನ ನಮ್ಮ ರೈತರಿಗೆ ತಿಳಿಸೋಕ್ಕೆ ಚೆನ್ನೈ ಕೋಯಂಬೇಡು ಮಾರ್ಕೆಟ್ನ ಗೌರ್ಮೆಂಟ್ ವೆಬ್ಸೈಟ್ ಇದೆ. ಆ ವೆಬ್ಸೈಟಲ್ಲಿ ಡೈಲಿ ಅಪ್ಲೋಡ್ ಮಾಡ್ತಾರೆ ಅವರು. ಅದನ್ನು ನಮ್ಮ ರೈತರಿಗೆ ತಿಳಿಸ್ಬೇಕು ಅಂತ ನಾನು ಡೈಲಿ ಅಲ್ಲಿ ನೋಡಿಕೊಂಡು ನಮ್ಮ ರೈತರಿಗೆ ಸೇರೋ ಹಂಗೆ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ನಾನು ಡೈಲಿ ನಮ್ಮ ಮೋಹನ್ ಕ್ರೇಜಿ ಚಾನಲಲ್ಲಿ. ಇನ್ನು ಯಾರಿಗಾದ್ರೂ ಶೇರ್ ಮಾಡೋಂಗಿದ್ರೆ ಶೇರ್ ಮಾಡಿ, ಅವ್ರಿಗೆ ತಿಳಿಯುತ್ತೆ ರೇಟ್ಸು ಹೆಂಗಿದೆ ಏನಂತ ನಮ್ಮ ರೈತರಿಗೆ. ಇನ್ನು ಹೋಗಿ ರೇಟ್ಸ್ ಆದರೆ ನೋಡೋಣ. ಸಿಹಿ ಗೆಣಸು 20ರಿಂದ 35 1 ಕೆಜಿ, ಬೀನ್ಸ್ 25ರಿಂದ 35 1 ಕೆಜಿ, ಬೀಟ್ರೋಟ್ 30ರಿಂದ 60 ರೂಪಾಯಿ 1 ಕೆಜಿ, ಹಾಗಲಕಾಯಿ 20ರಿಂದ 30 ರೂಪಾಯಿ 1 ಕೆಜಿ, ಬದನೆಕಾಯಿ 10ರಿಂದ 25 ರೂಪಾಯಿ, ಮತ್ತು ಬಾಟಲ್ ಬದನೆಕಾಯಿ 10ರಿಂದ 30 ರೂಪಾಯಿ, ಗ್ರೀನ್ ಬದನೆಕಾಯಿ 40ರಿಂದ 45 ರೂಪಾಯಿ 1 ಕೆಜಿ, ಮತ್ತು ಕ್ಯಾಬೇಜು 1 ಕೆಜಿ 14ರಿಂದ 18 ರೂಪಾಯಿ, ರೆಡ್ ಕ್ಯಾಪ್ಸಿಕಮ್ 129ರಿಂದ 281 ರೂಪಾಯಿ 1 ಕೆಜಿ, ಕ್ಯಾಪ್ಸಿಕಮ್ 15ರಿಂದ 30 ರೂಪಾಯಿ, ಕ್ಯಾರೆಟು 50ರಿಂದ 65 ರೂಪಾಯಿ, ಹೂಕೋಸು ಒಂದು ಪೀಸು 10ರಿಂದ 15 ರೂಪಾಯಿ, ಚೌಚೌ 10ರಿಂದ 20 ರೂಪಾಯಿ, ಚಿಗುಡಿಕಾಯಿ 52ರಿಂದ 57 ರೂಪಾಯಿ 1 ಕೆಜಿ, ತೆಂಗಿನಕಾಯಿ 25ರಿಂದ 35 ರೂಪಾಯಿ 1 ಕೆಜಿ, ಸೌತೆಕಾಯಿ 5ರಿಂದ 10 ರೂಪಾಯಿ, ನುಗ್ಗೆಕಾಯಿ 80ರಿಂದ 220 ರೂಪಾಯಿವರೆಗೂ ಇದೆ. ದೊಡ್ಡ ಬೆಳ್ಳುಳ್ಳಿ 277ರಿಂದ 306 ರೂಪಾಯಿ, ಚಿಕ್ಕ ಬೆಳ್ಳುಳ್ಳಿ 200ರಿಂದ 225, ಶುಂಠಿ 50ರಿಂದ 120, ಮೆಣಸಿನಕಾಯಿ 20ರಿಂದ 30 ರೂಪಾಯಿ 1 ಕೆಜಿ, ಬೆಂಡೆಕಾಯಿ 15ರಿಂದ 40 ರೂಪಾಯಿ 1 ಕೆಜಿ, ನೌಕೋಲು 20ರಿಂದ 35 ರೂಪಾಯಿ, ದೊಡ್ಡ ಈರುಳ್ಳಿ 40ರಿಂದ 70 ರೂಪಾಯಿ, ಚಿಕ್ಕ ಈರುಳ್ಳಿ 30ರಿಂದ 70 ರೂಪಾಯಿ 1 ಕೆಜಿ, ಹೀರೆಕಾಯಿ 39ರಿಂದ 43 ರೂಪಾಯಿ 1 ಕೆಜಿ, ಆಲೂಗಡ್ಡೆ 26ರಿಂದ 45, ಬೇಬಿ ಆಲೂಗಡ್ಡೆ 30ರಿಂದ 20 ರೂಪಾಯಿ 1 ಕೆಜಿ, ಮುಲ್ಲಂಗಿ 15ರಿಂದ 22 ರೂಪಾಯಿ 1 ಕೆಜಿ, ಪಡವಲಕಾಯಿ 15ರಿಂದ 30 ರೂಪಾಯಿ, ಬ್ಯಾಂಗ್ಳೂರು ಟೊಮೆಟೊ ಬಂದು 1 ಕೆಜಿ 35ರಿಂದ 50, ಲೋಕಲ್ ಟೊಮೆಟೊ ಬಂದು 30ರಿಂದ 52 ರೂಪಾಯಿ, ಮತ್ತು ಕುಂಬಳಕಾಯಿ 24ರಿಂದ 27 ರೂಪಾಯಿ ಟಾಪ್ ರೇಟು. ಇದು ಇವತ್ತಿನ ಸ್ಟಾರ್ಟಿಂಗ್ ಪ್ರೈಸಿಂದ ಟಾಪ್ ರೇಟ್ವರೆಗೂ ಇರುವ ದರಗಳು. ನಿಮಗೆ ಇಂಥ ಇನ್ಫಾರ್ಮೇಷನ್ ಡೈಲಿ ಅಪ್ಡೇಟ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಆನಲ್ಲಿ ಇಟ್ಕೊಳ್ಳಿ. ಇದು ನಾನು ಚೆನ್ನೈ Koyambedu Market ವೆಬ್ಸೈಟಿಂದ ನಾನು ಇದು ಕಲೆಕ್ಟ್ ಮಾಡಿ ನಿಮಗೆ ಇನ್ಫಾರ್ಮೇಷನ್ ಆದರೆ ಕೊಡ್ತಾಯಿದ್ದೀನಿ. ನಮ್ಮ ರೈತರಿಗೋಸ್ಕರನೇ ಇದು ಈ ವಿಡಿಯೋಸ್ ಆದರೆ ಮಾಡ್ತಾಯಿದ್ದೀನಿ. ಇನ್ನು thank you for watching. Jai Hind.